ನಿನ್ನೆಯಿಂದ ಸದಾ ಸುದ್ದಿ ಆಗ್ತಾ ಇರುವಂಥದ್ದು, ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇರುವಂಥದ್ದು ಬಿಗ್ ಬಾಸ್ ವಿಚಾರ. ಹಾಗಾದರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಬಿಗ್ ಬಾಸ್ಗೆ ನೋಟಿಸ್ ಕೊಡ್ತಾ ಈ ವಿಚಾರವನ್ನು ಭಾಳಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಅಪೋಸಿಷನ್ ಅವರು ಇದನ್ನು ರಾಜಕೀಯವಾಗಿ ಅಸ್ತ್ರವಾಗಿ ಬಳಸ್ತಾ ಇದ್ದಾರೆ, ಜೊತೆಗೆ ಸರ್ಕಾರದ ಮಟ್ಟದಲ್ಲಿ ಈ ಬಗ್ಗೆ ಭಾಳಷ್ಟು ಚರ್ಚೆಗಳು ಕೂಡ ಆಗ್ತಿದ್ದಾವೆ. ಹಲವು ಕನ್ನಡಪರ ಸಂಘಟನೆಗಳು ಸೇರಿದಂತೆ ಹಲವು ನಾಯಕರುಗಳು ಬೇರೆ ಬೇರೆ ರೀತಿಯಾದಂಥ ಒಂದು ಒತ್ತಡಗಳನ್ನು ತರ್ತಾ ಇದ್ದಾರೆ. ಹಾಗಾದರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದಂತಹ ಸಚಿವರು, ಹಾಲಿ ಶಾಸಕರಾದಂತಹ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದಂತಹ ನರೇಂದ್ರ ಸ್ವಾಮಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಯಾವ ಕಾರಣಕ್ಕೋಸ್ಕರ ಬಿಗ್ ಬಾಸ್ಗೆ ನೋಟಿಸ್ ಕೊಟ್ರಿ? ಬಿಗ್ ಬಾಸ್ಗೆ ನೋಟಿಸ್ ಕೊಟ್ಟಿದ್ದೀರಾ, ಇಲ್ಲ ಅಂತ ಹೇಳಿದ್ರೆ ಜಾಲಿವುಡ್ ರೆಸಾರ್ಟ್ಗೆ, ಜಾಲಿವುಡ್ ಸ್ಟುಡಿಯೋಗೆ ನೋಟಿಸ್ ಕೊಟ್ಟಿದ್ದೀರಾ?
ನೀವು ಕೊನೆಯಲ್ಲಿ ಹೇಳೋದಕ್ಕೆ ನಾವು ನೋಟಿಸ್ ಕ್ಲೋಸರ್ ಆರ್ಡರ್ ಕೊಟ್ಟಿರೋದು.
ಕ್ಲೋಸರ್
ಕ್ಲೋಸರ್ ಆರ್ಡರ್ ಅಂತಿಮವಾಗಿ ಅವರು ಅದನ್ನು ನಿಲ್ಲಿಸಬೇಕು ಅಂತ.
ಸರ್, ಏಕಾಏಕಿ ನೋಟಿಸ್ ಕೊಟ್ಟರೆ ಇಲ್ಲ ಈ ಹಿಂದೆ ಏನಾದರೂ ನೋಟಿಸ್ಗಳನ್ನು ಕೊಟ್ಟಿದ್ರ ನೀವು ಅಂತ? ಮಂಡಳಿ
ನೋಟಿಸ್ ಆಧಾರದ ಮೇಲೆ ಕ್ಲೋಸರ್ ಆರ್ಡರ್ ಬರೋದು. ತಪ್ಪು ಕಲ್ಪನೆ ಏನಿದೆ, ಒಂದೇ ದಿನದಲ್ಲಿ ಇದು ನಿರ್ಣಯ ಆಗ್ಬಿಟ್ಟಿದೆ ಅನ್ನೋದ್ರ ಬಗ್ಗೆ.
ಹಾಂ,
ಇದು ಸುಮಾರು 1.5 ವರ್ಷದಿಂದ ನಡೆದು ಬಂದಿರತಕ್ಕಂಥದ್ದು.
ಓ
ಮೊದಲನೇದಾಗಿ ಅವ್ರು ಕನ್ಸೆಂಟೇ ತಗೊಂಡಿಲ್ಲ.
ಓಕೆ
ಕನ್ಸೆಂಟ್ ತಗೊಳ್ದೇ ಈ ಉಪ ಪ್ರಶ್ನೆಗಳೇನಿದೆ ಯಾವುದೂ ಉದ್ಭವ ಆಗೋದಿಲ್ಲ. ಕನ್ಸೆಂಟ್ ತಗೊಂಡಿದ್ದಾಗ ಏನಾದ್ರು ತಪ್ಪುಗಳಾಗಿ ನಾವು ಕ್ಲೋಸರ್ ಆರ್ಡರ್ ಕೊಟ್ಟಿದ್ರೆ ಅದು ಬೇರೆ ಪ್ರಶ್ನೆ. ಒಂದು 30 ಎಕರೆ ಪ್ರದೇಶದಲ್ಲಿ ಇಷ್ಟೊಂದು ಚಟುವಟಿಕೆ ನಡೆಸ್ತಾ ಇರತಕ್ಕಂಥ ಸಂಸ್ಥೆ ಕನ್ಸೆಂಟ್ ತಗೊಳ್ಳದೇ ಇರತಕ್ಕಂಥದ್ದು ಸರಿ? ಹಾಗಾದರೆ ಆ ವಿಚಾರವಾಗಿ ನಾವು ನಿರ್ಣಯ ತಗೊಂಡಿರೋ ತಪ್ಪ? ಆ ವಿಚಾರದಲ್ಲಿ ಸ್ಪಷ್ಟವಾಗಿ ನೀವು ಮಾತಾಡ್ತಾ ಇರೋದು, ನಾವು ನಿರ್ಣಯಿಸ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲೇ ಬಿಗ್ ಬಾಸ್ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದೇ ಗೊತ್ತಿಲ್ಲ ನಮಗೆ.
ಓಕೆ,
ಬಿಗ್ ಬಾಸ್ಗೂ ಮಂಡಳಿಗೂ ಯಾವುದೇ ಥರದ ಸಂಬಂಧ ಇಲ್ಲ. ಮತ್ತು ಬಿಗ್ ಬಾಸ್ ನಡಿಬಾರ್ದು ನಡಿಬೇಕು ಎರಡು ವಿಚಾರವು ನಮ್ಮದಲ್ಲ. ನಾವು ಇದರ ವಿರುದ್ಧವಾಗಿ ನಾವೇನೂ ಕೂಡ ಕ್ರಮ ಕೈಗೊಂಡಿಲ್ಲ. ಆ ಟೋಟಲ್ ಪ್ರದೇಶ ಒಂದು ಮಾಲಿನ್ಯಕಾರಕವಾದಂಥ ವಿಚಾರದಲ್ಲಿ ಮುಂದುವರೆದಿರೋದ್ರಿಂದ ನಾವು ನಿರ್ಣಯಿಸಿರ್ತಕ್ಕಂಥದ್ದು ಸಮಂಜಸವಾಗಿದೆ, ನ್ಯಾಯಬದ್ಧವಾಗಿದೆ, ಕಾಯ್ದೆ ಪರವಾಗಿದೆ.
ಯಾವ ರೀತಿಯಾದಂಥ ಒಂದು ಕನ್ಸೆಂಟ್ ಅವ್ರು ತಗೋಬೇಕಾಗಿತ್ತು ಅಂತ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ?
ಅವರ ಚಟುವಟಿಕೆ ಆಧಾರಿತವಾಗಿ ಅಲ್ಲಿ ಬರ್ತಕ್ಕಂಥ ಮಾಲಿನ್ಯಕಾರಕ ವಿಚಾರಗಳನ್ನು ನಾವು ಹೇಗೆ ನಿಯಂತ್ರಣ ಮಾಡ್ತೀವಿ ಮತ್ತು ಪರಿಸರಕ್ಕೆ ಯಾವುದೇ ತೊಂದರೆ ಇಲ್ಲದಾಗ ನಾವು ಹೇಗೆ ನಡೀತೀವಿ ಅನ್ನೋದನ್ನು ಅವರು ಕನ್ಸೆಂಟ್ ಅರ್ಜಿ ಜೊತೆ ಕೊಡಬೇಕು. ಅರ್ಜಿನ ಸಲ್ಲಿಸಿಲ್ವಲ್ಲ ಅವರು.
ಜಾಲಿವುಡ್ ರೆಸಾರ್ಟಲ್ಲಿ ದಿನಕ್ಕೆ ಎಷ್ಟು ಜನ ಓಡಾಡ್ತಾರೆ, ಏನೇ?
ನಿಮ್ಮ ಪ್ರಶ್ನೆಗಳು ಅಪ್ರಸ್ತುತ. ಯಾಕೆ ಅಂದರೆ ಕನ್ಸೆಂಟ್ಗೆ ಅಪ್ಲೈ ಮಾಡದಿರೋ ವಿಚಾರಕ್ಕೆ ನಾವು ಯಾಕೆ ಮಾತಾಡಬೇಕು?
ಓಕೆ
ಬೇಸ್ ಥಿಂಗ್, ಅವರು ಅನುಮತಿನೇ ಪಡೆದೇ ನಡೆಸ್ತಾ ಇರ್ತಕ್ಕಂಥದ್ದು ಪ್ರಮುಖವಾದಂಥ ವಿಚಾರ. ಈಗ ಅವರು ಈ ಪ್ರಶ್ನೆ ಎತ್ತಿರ್ತಕ್ಕಂಥದ್ದು, ನೀವು ಬೇರೆಯವರು ಊಹಾತ್ಮಕವಾದ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದಕ್ಕೆಲ್ಲ ಮಂಡಳಿ ಉತ್ತರ ಕೊಡಬೇಕಂತ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಮಗೂ ಈ ಬಿಗ್ ಬಾಸ್ಗೂ ಯಾವುದೇ ಥರ ಸಂಬಂಧ ಇಲ್ಲ. ಬಿಗ್ ಬಾಸ್ಗೆ ನಾವು ನೋಟಿಸ್ ಕೊಟ್ಟೇ ಇಲ್ಲ. ಬಿಗ್ ಬಾಸ್ ಅಲ್ಲಿದೆ ಅಂತಲೂ ಗೊತ್ತಿಲ್ಲ. ನಿನ್ನೆಯಿಂದ ನಮ್ಗೆ ವಿಚಾರ ಗೊತ್ತಾಯ್ತಾ ಇರೋದು, ಆ 30 ಎಕರೆ ಪ್ರದೇಶದಲ್ಲಿ ಇಲ್ಲೆಲ್ಲ 1.25 ಎಕರೆನೋ 1.5 ಎಕರೆನೋ ಬಿಗ್ ಬಾಸ್ ವ್ಯಾಪ್ತಿಗೆ ಸೇರಿದೆ ಅಥವಾ ಚಟುವಟಿಕೆ ನಡೀತಾ ಇದೆ ಅಂತಕ್ಕಂಥದ್ದು. ಹಾಗಿದ್ಮೇಲೆ ನಾವು ನಿರ್ಣಯ ಕೈಗೊಂಡಾಗ ಈ ಪ್ರಶ್ನೆ ಎಲ್ಲಿ ಉದ್ಭವ ಆಗುತ್ತೆ?
ಸರ್, ಕನಿಷ್ಠ ಹಂಗಾದ್ರೆ ನೀವು 1.5 ವರ್ಷದ ಹಿಂದೆ ಈ ನೋಟಿಸ್ ಕೊಟ್ಟಿರೋದು ಅವ್ರಿಗೆ. ಈ ನೋಟಿಸ್ ಕೊಟ್ಟ ಆದ ಬಳಿಕ ಅವ್ರು ಯಾವುದೇ ವ್ಯವಹಾರವನ್ನು ಕೂಡ ಮಂಡಳಿ ಜೊತೆ ಮಾಡಿಲ್ವಾ ಹಂಗಾದ್ರೆ?
ಒಂದು ಪತ್ರ ವ್ಯವಹಾರನಿಲ್ಲ.
ಅವರಾಗಿರ್ಬೋದು, ಅವ್ರ ವಕೀಲರಾಗಿರ್ಬೋದು.
ಒಂದು ಸಾರಿ ಮಾತ್ರ ನೀವು ಮಂಡಳಿ ಸಮಂಜಸವಾದಂಥ ಕೆಲಸ ಮಾಡ್ತಾ ಇದೆ, ಸೂಕ್ತ ಮಾರ್ಗದರ್ಶನ ನೀಡ್ತಾ ಇದೆ, ನೀವು ಹೇಳ್ತಕ್ಕಂಥ ರೀತಿಯಲ್ಲಿ ನಾವು ನಡ್ಕೋತೀವಿ ಅಂತ ಒಂದು ಬಾರಿ ಲೆಟರ್ ಕೊಟ್ಟಿದ್ದಾರೆ. ಬಿಟ್ಟರೆ ಆ ಲೆಟರ್ ಕೊಟ್ಟ ರೀತಿ ಅವ್ರು ನಡೆದೂ ಇಲ್ಲ, ಅಪ್ಲಿಕೇಶನು ಹಾಕಿಲ್ಲ.